Hello viewers, welcome to my channel. Today I am I have brought a new video for you that is very different, that is creating email. Creating email is the most necessary thing for any student or anyone who work online. Uh, wherever they go, they'll ask to give email I D, like bank or applying any uh, anything, for example, uh, any benefits they want to get, everywhere it will be asked. Email ತುಂಬ ಇಂಪಾರ್ಟೆಂಟು, ಎಲ್ರಿಗೂ ಇದು ತುಂಬ ಮುಖ್ಯ ಆಗಿರುತ್ತೆ. ವಿದ್ಯಾರ್ಥಿಗಳಿಗಿರ್ಬೋದು ಅಥವಾ ವರ್ಕರ್ಸ್ಗಿರ್ಬೋದು ಅಥವಾ ಯಾರೇ ಒಂದು ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡುವಾಗ್ಲೂ ಇದನ್ನು ಕೇಳ್ತಾರೆ. ಎಸ್ಪೆಷಲಿ ವಿದ್ಯಾರ್ಥಿಗಳಿಗೆ ಇದು ಯಾಕೆ ಇಂಪಾರ್ಟೆಂಟ್ ಅಂದರೆ, ಅವ್ರು ಯಾವುದಾದ್ರೂ ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡಿದ್ರೆ ಅಥವಾ ಕಾಲೇಜ್ಗೆ ಅಪ್ಲಿಕೇಶನ್ ಹಾಕೋಕ್ಕೆ ಹೋದವಾಗ ಇದನ್ನು ಕಂಪಲ್ಸರಿ ಕೇಳ್ತಾರೆ. ಬನ್ನಿ ಶುರು ಮಾಡೋಣ. ಹೀಗೆ ನಿಮ್ಮ ಮೊಬೈಲಲ್ಲಿ ಈಗ ಓಪನ್ ಮಾಡ್ತಿದ್ದಂಗೆ ಕ್ರೋಮ್ ಅಂತ ಬರುತ್ತೆ. ಕ್ರೋಮ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದಮೇಲೆ ಇಲ್ಲಿ ಗೂಗಲ್ಗಂತ ಹೋಗಿ, ಗೂಗಲಲ್ಲಿ ನೋಡಿ ಇಲ್ಲಿ ನಿಮ್ಮ ಯಾರ್ದು ಫೋನ್ ಆಗಿರುತ್ತೋ ಅವರ ಫಸ್ಟ್ ಲೆಟರ್ ಇಲ್ಲಿ ಓಪನ್ ಆಗುತ್ತೆ, ಇಲ್ಲಿ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಆ್ಯಡ್ ಅಕೌಂಟ್ ಅಂತ ಇರುತ್ತೆ, ಆ್ಯಡ್ ಅಕೌಂಟ್ ಅದ್ರ ಮೇಲೆ ಹೋಗಿ. ಅದಾದ ನಂತರ add accounts to device open ಮಾಡ್ಕೊಳ್ಳಿ. It takes few minutes and ಇದು ಪ್ಯಾಟ್ರನನ್ನು ಕೂಡ ಕೇಳುತ್ತೆ. ಹೀಗೆ ಪ್ಯಾಟ್ರನನ್ನು ಓಪನ್ ಮಾಡಿದ್ದೀನಿ. It takes some times. ಇಲ್ಲಿ ನೋಡಿ, use your Google account, the account will be added to this device and available to the Google apps. ಇನ್ನೊಂದು ಅಕೌಂಟನ್ನು ಇದಕ್ಕೆ ಆ್ಯಡ್ ಮಾಡ್ಬೋದು. ನಮಗೆ ಇನ್ನೊಂದು ಅಕೌಂಟ್ ಆ್ಯಡ್ ಮಾಡೋದೆಲ್ಲ ಇಂಪಾರ್ಟೆಂಟು, ಕ್ರಿಯೇಟ್ ಮಾಡೋದು ಇಂಪಾರ್ಟೆಂಟು. ಇಲ್ಲಿದೆ ನೋಡಿ ಆಪ್ಷನು, ಕ್ರಿಯೇಟ್ ಮಾಡಲಿಕ್ಕೆ ಇಲ್ಲಿ ಆಪ್ಷನ್ ಇದೆ ನೋಡಿ. ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿ. For my personal use, for work or my business, ಬಿಸ್ನೆಸ್ಗೆ personal ಯೂಸ್ಗೆ personal use click ಮಾಡಿ. First name first name last name ಅಂದರೆ, ಸೇ ಫಾರ್ ಎಕ್ಸಾಂಪಲ್ ಇವಾಗ ನನ್ನ ಹೆಸರು ವೀಣಾ ಜಿ ಎಲ್ ಅಂತ ಆಗಿದ್ದರೆ ಇಲ್ಲಿ ನಾನು ವೀಣಾ ಫಸ್ಟ್ ಕ್ಲಿಕ್ ಮಾಡಬೇಕು. Veena Kiran, date of birth, email ಅಂತ ಕೊಡಬೇಕು, ನೆಕ್ಸ್ಟ್ ಕೊಡಬೇಕು. ಇವಾಗ ನನ್ನ ಅಕೌಂಟಿಗೆ ಈ ಆಪ್ಷನ್ಸು, ಈ ಮೂರು ಆಪ್ಷನ್ಸ್ ಇದೆ ನೋಡಿ. Pick a Gmail address or create your own. ಇದರಲ್ಲಿ ಯಾವುದಾದ್ರೂ ನಾನು ಚೂಸ್ ಮಾಡ್ಕೋಬೋದು ಈ ಎರಡರಲ್ಲೊಂದು. ಇಲ್ಲ ನನಗೆ ಬೇಡ, ನನ್ನದೇ ಯಾವುದಾದ್ರೂ ಆಲ್ರೆಡಿ ನನ್ನ ತಲೆಯಲ್ಲಿದೆ, ಬೇರೆ ರೀತಿ ನನಗೆ Veena Kiran nine seven nine ಬೇಡ, ನಾನು ಕಸ್ಟಮೈಸ್ ಆಗಬೇಕು, ನನಗೆ ನಾನು ಅಂದ್ಕೊಂಡಿರಂಗೆ ಬೇಕು ಅಂದರೆ ಇದನ್ನು ಕ್ಲಿಕ್ ಮಾಡಬೇಕು. ಅಥವಾ ಇವೆರಡು ಆಪ್ಷನಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಚೂಸ್ ಮಾಡ್ಬೋದು. ನಾನು ನನ್ನದೇ ಓನಾಗಿ ಕ್ಲಿಕ್ ಮಾಡ್ತೀನಿ. That is small letter ಎಲ್ಲ, Veena Kiran one two, Veena Kiran one two ಅಂತ. ಇಷ್ಟು ನಿಮ್ಮ ಅದನ್ನು ಕ್ಲಿಕ್ ಮಾಡಿ ನೆಕ್ಸ್ಟ್ ಅಂತ ಕೊಟ್ಟರೆ ಸಾಕು. ಸಿ, ನಾನು ನೋಡಿ ಇದನ್ನು ಕೊಟ್ಟಿದ್ದೆ, ಆದರೆ ಇದು ಆಲ್ರೆಡಿ ಟೇಕನ್ ಅಂತ ಬರ್ತಾ ಇದೆ, ಹಾಗಾಗಿ ಇನ್ನೊಂದು ಕೊಡಬೇಕು. ಅದು ಆಲ್ರೆಡಿ ಯೂಸಲ್ಲಿ ಇತ್ತು ಅಂದರೆ ಅದು ಕನ್ಸಿಡರ್ ಮಾಡಲ್ಲ, ಬೇರೆದನ್ನು ಕೊಡಬೇಕಾಗುತ್ತೆ. ವಾಟ್ ಆಗಿ ವೀಣಾ ಕಿರಣ್ ನೋಡಿ ಇದು ಕೊಟ್ಟೆ, ವಿ ಕೊಟ್ಟೆ, ಬೇರೆ ನಂಬರ್ ಚೇಂಜ್ ಮಾಡಿ ಕೊಟ್ಟೆ, ತೊಗೋತು. ಹಾಗೆ ನಿಮ್ಗೆ ಒಂದೊಂದು ಸಲ ಸೇಮ್ ಯಾವುದಾದ್ರೂ ಆಲ್ರೆಡಿ ಯೂಸಲ್ಲಿದ್ದರೆ ಅದನ್ನು ತೊಗೊಳೋದಿಲ್ಲ, ಬೇರೆ ಬೇರೆ ರೀತಿ ಟ್ರೈ ಮಾಡಬೇಕಾಗುತ್ತೆ. ಮತ್ತು ಬರೆದಿಟ್ಕೊಳ್ಳಿ ನಿಮ್ಮದು ಇಮೇಲ್ I ಡಿಯನ್ನು. ಇವಾಗ ಪಾಸ್ವರ್ಡು, ಪಾಸ್ವರ್ಡು ಅಷ್ಟೇ, create a strong password with a mix of letters, numbers and symbols. Letters ಇರಬೇಕು, ಒನ್ ಟು ಝೀರೋ ನೈನ್ವರೆಗೂ ಯಾವುದಾದ್ರೂ ನಂಬರ್ ಇರಬೇಕು, ಅಥವಾ ಒಂದು ಸಿಂಬಲ್ ಇರಬೇಕು. ಅಂಥದ್ದು ಒಂದು ಪಾಸ್ವರ್ಡನ್ನು ನೀವು ಮಾಡ್ಕೊಳ್ಳಿ. ನೋಡಿ, ನಾನು ಪಾಸ್ವರ್ಡು ಹಾಕ್ತೇನೆ. ಸರಿ, ತೊಗೊಳ್ಳಿಲ್ಲ, ಇನ್ನೊಂದು ಸಲ ಟ್ರೈ ಮಾಡಿ. ತೊಗೊಂತು password. Try mix of letters, numbers and symbols ಕೊಟ್ಟಿದ್ದೀನಿ. ಚೂಸ್ ಅ ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಬರ್ತಾ ಇದೆ. ಸೊ ಬೇರೆ ಪಾಸ್ವರ್ಡನ್ನು ಹಾಕ್ತೀನಿ. ನೋಡೋಣ ತಗೊಳುತ್ತಾ. ಇದನ್ನು ತಗೊಳ್ಳಿಲ್ಲ. Please choose a stronger password, try mix of letters ಎಲ್ಲ ಮಾಡಿದ್ದೀನಿ. ಲೆಟರ್ಸ್ ಇದೆ, ನೇಮ್ ಇದೆ, ಎಲ್ಲ ಇದೆ, ಬಟ್ ಸ್ಟಿಲ್ ತಗೋತಾ ಇಲ್ಲ. ಟ್ರೈ ಮಾಡೋಣ. ಹೀಗೆ ನೀವು ಎರಡು ಮೂರು ಸಲ ಟ್ರೈ ಮಾಡಬೇಕು, ಬೇರೆ ಬೇರೆ ಪಾಸ್ವರ್ಡನ್ನ ಟ್ರೈ ಮಾಡಬೇಕು, ಒಂದೇ ಸಲಕ್ಕೆ ಸುಮ್ಮನಾಗಬಾರ್ದು. ತಗೊಂತು. ಇದು ನನ್ನ ಯೂಸರ್ ನೇಮು, ಪಾಸ್ವರ್ಡು. ಇದನ್ನು ನಾನು ಎಲ್ಲೂ ಬಳಸಲ್ಲ, ಸುಮ್ಮನೆ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ ಅಷ್ಟೇ. ಸೇವ್ ಪಾಸ್ವರ್ಡ್ ಟು ಗೂಗಲ್ ಅಂತ ಕೇಳ್ತಿದೆ. You can use saved password. Save ಮಾಡಬೇಕಾ? ನೀವು ಸೇವ್ ಕೊಡಿ, ನಾನು ಸೇವ್ ಮಾಡಲ್ಲ, ಯಾಕಂದರೆ ನಾನು ಇದನ್ನು ಬಳಸಲ್ಲ, ನನ್ನ ಹತ್ರ ಆಲ್ರೆಡಿ ಅಕೌಂಟ್ಸ್ ಇದೆ. Not now ಅಂತ ಕೊಡ್ತೀನಿ ನಾನು, ನೀವು ಸೇವ್ ಅಂತ ಕೊಡಿ. ಆ್ಯಡ್ ಫೋನ್ ನಂಬರ್, ಫೋನ್ ನಂಬರನ್ನು ಆ್ಯಡ್ ಮಾಡಬೇಕಾಗತ್ತೆ.
Your number will be used to reset your password if you forget it, receive video calls or messages, make Google services including ads more relevant to you. So ನಾವು ಮೊಬೈಲ್ ನಂಬರ್ ಕೊಡೋದ್ರಿಂದ ನಾವು ಮತ್ತೇನಾದರೂ ನಮ್ಮ ಪಾಸ್ವರ್ಡು ಮರ್ತೋಯ್ತು ಅಂದರೆ ಆವಾಗ ಮೊಬೈಲ್ ನಂಬರ್ನ ಹಾಕಿದ್ರೆ ಪಾಸ್ವರ್ಡು ರೀಸೆಟ್ ಮಾಡ್ಕೋಬೋದು. ಹಾಗಾಗಿ ನಾವು it's better to give mobile ನಂಬರನ್ನು ಕೊಡೋದು ಒಳ್ಳೆಯದು. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. Review your account info. You can use this email address to sign in later. So ಇದು ನಮ್ಮ, ನೀವು ಬರೆದಿಟ್ಕೊಳ್ಳಿ ಒಂದು ಕಡೆ, ಇದನ್ನು ನಿಮ್ಮ ಇಮೇಲ್ ಅಡ್ರೆಸ್ಸನ್ನು ಬರೆದಿಟ್ಕೊಳ್ಳಿ. ನೆಕ್ಸ್ಟು I agree ಕೊಡಬೇಕು. ಫ್ಯೂ ಸೆಕೆಂಡ್ಸ್ ತೊಗೊಳುತ್ತೆ. ಸಿ ಇಲ್ಲಿ ಪಾಪಪ್ ಆಗ್ತದೆ ನೋಡಿ ಎರಡೂ. ಓಕೆ, ಯಾವುದಾದ್ರೂ ಬಳಸ್ಬೋದು ಅಂತ. ಇವಾಗ ನಿಮ್ಮ ಬೇರೆಯವ್ರ ಮೊಬೈಲಲ್ಲಿ, ಯಾರದೇ ಮೊಬೈಲಲ್ಲೂ ಹೀಗೆ ಕ್ರಿಯೇಟ್ ಮಾಡ್ಕೋಬೋದು, ಅವ್ರಿಗೇನು ಎಫೆಕ್ಟ್ ಆಗೋದಿಲ್ಲ. Like this you can create and use your account. Open ಮಾಡೋದನ್ನು ತೋರಿಸ್ತೀನಿ ನೋಡಿ. ಇವಾಗ ಗೂಗಲ್ಗಂತ ಹೋಗಿ ಇಲ್ಲೇ ಕೆ ಅಂತ ಹೊಡೀರಿ. ನೋಡಿ ಇಲ್ಲಿ ಅದು ಇದೆ, ವೀಣಾ ಕಿರಣ್ ಅಂತ, ಅದನ್ನು ಓಪನ್ ಮಾಡಿ ನಂದು ಬಂತು, ಅದು ಓಪನ್ ಆಗುತ್ತೆ. ಬೇಕು ಅಂತಂದರೆ ಎರಡರಲ್ಲಿ ಯಾವುದು ಬೇಕಾದ್ರೂ ಸ್ವಿಚ್ ಮಾಡ್ಕೋಬೋದು. ಇವಾಗ ಮತ್ತೆ ನಿಮ್ಗೆ ಅದೇ ಬೇಕು ಅಂದರೆ ಆ ಅಕೌಂಟನ್ನು ಓಪನ್ ಮಾಡ್ಕೋಬೋದು. ಈಗ ಯಾರ್ದೋ ಬೇರೆಯವ್ರ ಮೊಬೈಲಲ್ಲಿ ಓಪನ್ ಮಾಡಿರ್ತೀರಿ, ನೀವು ಅದನ್ನು ಡಿಲೀಟ್ ಮಾಡಬೇಕಾಗತ್ತೆ. ಡಿಲೀಟ್ ಮಾಡಿಬಿಡಿ ಬೇಡ ಅಂತ ಅನ್ಸಿದ್ರೆ. ಇವಾಗ ಅಕೌಂಟನ್ನು ಓಪನ್ ಮಾಡಿರ್ತೀರ ಬೇರೆಯವ್ರ ಮೊಬೈಲಲ್ಲಿ, ಆದರೆ ಈ ಥರ ಪ ನೋಡಿ ಇಲ್ಲಿ ಓಪನ್ ಮಾಡಿದ್ರೆ ಈ ರೀತಿ ಕಾಣಿಸ್ತಾ ಇರುತ್ತೆ. ಸೆಟ್ಟಿಂಗ್ಸ್ಗೆ ಹೋಗಿ ಇಲ್ಲಿ ಡೌನಲ್ಲಿ ಹಿಂಗೆ ಸೆಟ್ಟಿಂಗ್ಸ್ ಓಪನ್ ಆದರೆ ಇಲ್ಲಿ ಕೆಳಗಡೆ ಡೌನಲ್ಲಿ ಬಂದರೆ ಗೂಗಲ್ಲು ಅಕೌಂಟ್ಸ್ ಅಂತ ಇರುತ್ತೆ. ಗೂಗಲ್ಗೆ ಹೋದರೆ ಇಲ್ಲಿ ನೋಡಿ ಎರಡೂ ಇದೆ, ಕಿರಣ ಇದು ಇದೆ, ಎರಡೂ ಅಕೌಂಟ್ಸ್ ಇರುತ್ತೆ. ನಿಮಗೆ ಇಲ್ಲ ಈ ಅಕೌಂಟ್ ಬೇಡ, ನೀವು ನೀವು ನಿಮ್ಮ ಅಮ್ಮಂದ್ರಲ್ಲೋ ನಿಮ್ಮ ಅಣ್ಣಂದ್ರಲ್ಲೋ ಅಥವಾ ನಿಮ್ಮ ಪೇರೆಂಟ್ಸ್ದಲ್ಲೋ ಫ್ರೆಂಡ್ದ್ರಲ್ಲೋ ಕ್ರಿಯೇಟ್ ಮಾಡಿರ್ತೀರ, ಅಕೌಂಟ್ ಅಲ್ಲಿಂದ ಡಿಲೀಟ್ ಮಾಡಬೇಕು ಅಂದರೆ ಅಕೌಂಟ್ಸ್ ಅನ್ನೋದಕ್ಕೆ ಹೋಗಿ ಇಲ್ಲಿ ಎರಡೂ ಇದ್ದಾವೆ ನೋಡಿ. ಲಾಂಗ್ ಪ್ರೆಸ್ ಮಾಡಿ ಯಾವ್ದು ಬೇಡವೋ ಅದನ್ನು ಲಾಂಗ್ ಪ್ರೆಸ್ ಮಾಡಿ ಹೀಗೆ ಒಂದೆರಡು ಸೆಕೆಂಡ್ ಹಿಡ್ಕೊಂಡ್ರೆ ಈ ರೀತಿ ರಿಮೂವ್ ಅಕೌಂಟ್ ಅಂತ ಬರುತ್ತೆ. Remove remove this account will delete all of its messages, contacts and other data from the phone. ಈಗ ತಾನೇ ಕ್ರಿಯೇಟ್ ಮಾಡಿರ್ತೀರಲ್ವ, ಯಾವ ಡಾಟಾನು ಏನು ಡಿಲೀಟ್ ಆಗಲ್ಲ. ರಿಮೂವ್ ಅಕೌಂಟ್ ಅಂತ ಕೊಡಿ, ಅಕೌಂಟ್ ರಿಮೂವ್ ಆಗುತ್ತೆ ಆ ಮೊಬೈಲಿಂದ, ಬಟ್ ನಿಮ್ಮ ಅಕೌಂಟ್ ಇರುತ್ತೆ. ನೀವು ಅಕೌಂಟನ್ನು ಅಲ್ಲಿಂದ ಬೇಕಾದ್ರೂ ಸೈನ್ ಇನ್ ಆಗಬಹುದು.